ಏನೋ ಒಂದು ಮಾಡ್ತೀವಿ ಅಂತ ಹೇಳಿ ನಾಳೆ ನಾಳೆ ಅದನ್ನ ಯಾರಾದರೂ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದಾಗ ನಾಳೆ ಅದಕ್ಕೆ ಎಲ್ಲೋ ಒಂದು ಕಡೆ ಅದು ನಾವು ಏನು ಹೇಳಿದೀವಿ ಆ ಉದ್ದೇಶ ನೆರವೇರೋದಿಲ್ಲ. ಇವು ಎಲ್ಲ ವಿಚಾರಗಳನ್ನ ಬಹಳ ಜವಾಬ್ದಾರಿಯುತವಾಗಿ ಎಲ್ಲ ವಿಚಾರ ವಿಷಯ ವಿಷಯಗಳನ್ನ ಚರ್ಚೆ ಮಾಡಿ ನಾವು ಮುಂದೆ ಇವತ್ತೇನು ನೇಮಕಾತಿ ಪ್ರಕ್ರಿಯೆಗಳನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ. ಈಗಾಗಲೇ ನಮ್ಮ ಇಲಾಖೆಯಲ್ಲಿ ಈಗ ಸಾವಿರದ ಇನ್ನೂರ ಇನ್ನೂರ ನಲವತ್ತೆರಡು ಒಂದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪ್ರಕ್ರಿಯೆ ಈಗಾಗಲೇ ಚಾಲನೆಯಲ್ಲಿದೆ, ಅಂತಿಮ ಆಗ್ತಾ ಇದೆ. ಮುಂದೆ ಇನ್ನ ನಮ್ಮಲ್ಲಿ ಇರ್ತಕ್ಕಂಥ ಸ್ಯಾಂಕ್ಷನ್ ಪೋಸ್ಟ್ ಏನಿದೆ ಮತ್ತು ಇನ್ನ ಹೆಚ್ಚುವರಿಯಾಗಿ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಆರ್ಥಿಕ ಇಲಾಖೆಯಲ್ಲಿ ಅನುಮತಿ ಪಡ್ಕೊಳ್ತಕ್ಕಂಥದ್ದು ನಮ್ಮ ಇವತ್ತು ಉದ್ದೇಶ ಇದೆ. ಆ ಆ ಒಂದು ಎಲ್ಲ ಪ್ರಕ್ರಿಯೆಗಳಾದ ನಂತರ ನಾವು ಏನು ನೇಮಕಾತಿ ಹೊಸದಾಗಿ ನೇಮಕಾತಿ ಪ್ರಕ್ರಿಯೆ ಮಾಡುವಂತ ಸಂದರ್ಭದಲ್ಲಿ ಇವರೇನು ಸೇವೆ ಮಾಡಿದ್ದಾರೆ ಅತಿಥಿ ಉಪನ್ಯಾಸಕರು, ಇವರಿಗೆ ಹಿಂದೆ ಆರೋಗ್ಯ ಇಲಾಖೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ಒಂದು ಕೃಪಾಂಕ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಇದನ್ನ ನಾವು ಕಾನೂನಿನ ವ್ಯಾಪ್ತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಅಳೆದು ತೂಗಿ ಇವತ್ತು ನಾವು ಇವರಿಗೆ ಐದು ವರ್ಷ ಮೇಲ್ಪಟ್ಟು ಯಾರು ಇವತ್ತು ಸೇವೆ ಸಲ್ಲಿಸಿದ್ದಾರೆ, ಮ್ಯಾಕ್ಸಿಮಮ್ ಟೆನ್ ಇಯರ್ಸ್ ಅವರಿಗೆ ವರ್ಷಕ್ಕೆ ಒಂದು ಪರ್ಸೆಂಟ್ ಅಂದ್ರೆ ಮ್ಯಾಕ್ಸಿಮಮ್ ಆಫ್ ಫೈವ್ ಪರ್ಸೆಂಟ್, ವರ್ಷಕ್ಕೆ ಒಂದು ಪರ್ಸೆಂಟ್ ರೀತಿಯಲ್ಲಿ ಮ್ಯಾಕ್ಸಿಮಮ್ ಆಫ್ ಫೈವ್ ಪರ್ಸೆಂಟ್
ಅಂದ್ರೆ ಆರನೇ ವರ್ಷದಿಂದ ಅಂತ
Weightage
ಐದು ಆರನೇ ವರ್ಷದಿಂದ ಆರು ವರ್ಷದಿಂದ
ಹತ್ತು ವರ್ಷ
six to ten
ten years ವರೆಗೂ, ಅದ್ರ ಮೇಲೆ ಎಷ್ಟಾದ್ರೂ it's okay. So ಹತ್ತು ವರ್ಷದವರೆಗೂ ವರ್ಷಕ್ಕೆ ಒಂದು ಪರ್ಸೆಂಟ್ ಅಂತ ಹೇಳಿ ಫೈವ್ ಪರ್ಸೆಂಟ್ ಕೊಡ್ತೀವಿ. ಈಗ ಉದಾಹರಣೆಗೆ ಪರೀಕ್ಷೆ ಮುನ್ನೂರು ಮಾರ್ಕ್ ಆಗುತ್ತೆ ಅಂತ ಇಟ್ಕೊಳ್ಳಿ, they will get fifteen marks. ಈ ರೀತಿಯಾಗಿ ಅವ್ರಿಗೆ ವೆಯ್ಟೇಜ್ ಕೊಡ್ತಕ್ಕಂಥದ್ದು ಸ್ಪೆಷಲ್ ರೂಲ್ಸ್ ಅನ್ನ ನಾವು
ಕೃಪಾಂಕ ಬೇರೆ.
ವೆಯ್ಟೇಜ್ ಕೃಪಾಂಕ, ವೆಯ್ಟೇಜ್ is English, ಕೃಪಾಂಕ is Kannada.
ನಾವು ವರ್ಷಕ್ಕೆ ಮೂರು ಪರ್ಸೆಂಟ್,
ವರ್ಷಕ್ಕೆ ಒಂದು ಪರ್ಸೆಂಟ್, Maximum five percent,
ಒಂದು ಐದು percent.
three hundred marks ಇದ್ರೆ ಹದಿನೈದು ಮಾರ್ಕ್ಸ್.
ಹದಿನೈದು ಮಾರ್ಕ್ಸ್ ಸಿಗುತ್ತೆ. ಸೊ ಇದನ್ನ ನಾವು ನೇಮಕಾತಿ ಪ್ರಕ್ರಿಯೆ ಮಾಡುವಂತ ಸಂದರ್ಭದಲ್ಲಿ ಸ್ಪೆಷಲ್ ರೂಲ್ಸ್ ನ ನಾವು ಫ್ರೇಮ್ ಮಾಡ್ತೀವಿ.
ಅದು ಆರು ಏಳರಲ್ಲಿ ಕೊಟ್ಟಿದ್ರಲ್ಲ ಸರ್, ಎರಡ್ ಸಾವಿರದ ಆರು ಏಳರಲ್ಲಿ ಸೇಮ್ ಮೆಥಡ್ ಅನ್ಸರ್ ಸರ್, ಕೃಪಾಂಕ ಕೊಟ್ಟು.
ಇಲ್ಲ, ಇದು ಮೊನ್ನೆ ಹೆಲ್ತ್ ಸಿಸ್ಟಮ್ ಅಲ್ಲಿ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಅಂತ ಮಾಡಿದ್ರು.
ಅಲ್ಲ, ನಿಮ್ಮ ಹೈಯರ್ ಎಜುಕೇಶನ್ ಅಲ್ಲಿ ಎರಡ್ ಸಾವಿರದ ಆರು ಏಳರಲ್ಲಿ
ಅದು ತೊಂಬತ್ತು ಹಳೇದು, ಅದಕ್ಕೆ ಮುಂಚೆ ಇರೋದು, ಅದು ಅರೆಕಾಲಿಕ ಅಂತ
ಅದು ಟೂ ತೌಸಂಡ್ ನೈನ್ ಅಲ್ಲಿ
ಸೆವೆನ್ ಸೆವೆನ್.
ಮಾಡಿದ್ರು
ಅದು ಅರೆಕಾಲಿಕ.
ಅದು ಪಾರ್ಟ್ ಟೈಮ್ಗೆ, ಪಾರ್ಟ್ ಟೈಮ್ ಲೆಕ್ಚರರ್ಸ್ಗೆ ಮಾಡಿದ್ರು, not for guest.
Part time. So ಈಗ ಇದನ್ನ ನಾವು ಒಂದು ಅವರಿಗೆ ಒಂದು ಅವಕಾಶ ಒದಗಿಸ್ಕೊಡ್ತಾ ಇದೀವಿ. ಯಾಕಂದ್ರೆ ಯಾರ್ಯಾರು ಇವತ್ತು ಆ ಸರ್ಕಾರಿ ಸೇವೆ ಒಳ ವ್ಯಾಪ್ತಿಗೆ ಒಳಪಡಬೇಕು ಅಂತಕ್ಕಂಥವ್ರಿಗೆ ನಾಳೆ they have to go go through the examination procedure, ಏನು ನೇಮಕಾತಿ ಪ್ರೊಸೀಜರ್ಸ್ ಇದಾವೆ ಅದರಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಆದ್ರೆ ಅವರ ಸೇವೆಯನ್ನ ಗುರುತಿಸಿ ನಾವು ಅವರಿಗೆ ಒಂದು ಕೃಪಾಂಕ ಕೊಟ್ಟು ವೆಯ್ಟೇಜ್ ಕೊಟ್ಟು ಅವರಿಗೆ ನಾಳೆ ಒಂದು ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಾದ ನಂತರ ಕೆಲವರು ಕೇಳಿದ್ರು, ಆ, ಬೇರೆ ನಮಗೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗಿಲ್ಲ, ಈಗ ಕೆ ಸೆಟ್ ಆಗಿಲ್ಲ, ಪಿ ಎಚ್ ಡಿ ಆಗಿಲ್ಲ ಅಂತ.
ಸರ್, ಇದು ಆಕ್ಚುಲಿ ಈ ರೀತಿ ಕೃಪಾಂಕ ಕೊಡೋದು ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ ಅಷ್ಟೇನಾ ಅಥವಾ ಬೇರೆ ಯಾವ್ದು?
ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಷ್ಟೇ, ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಷ್ಟೇ, ಟೀಚಿಂಗ್.
ಅಂದ್ರೆ ಟೀಚಿಂಗ್ ಟೆಕ್ನಿಕಲ್ ಎಜುಕೇಶನ್ ಅವ್ರಿಗೂ ಕವರ್ ಆಗುತ್ತೆ.
ಹೌದೌದು, ನಮ್ಮ ನಮ್ಮ ಇಲಾಖೆಯಲ್ಲಿ ಟೀಚಿಂಗ್ ಪೋಸ್ಟ್ಗೆ, ಅಸಿಸ್ಟೆಂಟ್ ಪ್ರೊಫೆಸರ್ಗೆ, what ever.
ಅಲ್ಲೂ ರಿಕ್ರೂಟ್ಮೆಂಟ್ ಮಾಡ್ಬೇಕಂದ್ರೆ.
ಈಗ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಅಂತೀವಿ, ಅಲ್ಲಿ ಬೇರೆ ಲೆಕ್ಚರರ್ ಅಂತೀವಿ. ಸೊ what ever ಈಗ ನಮ್ಮ Entry post ಏನಿದೆ, ಆ ಎಂಟ್ರಿ ಪೋಸ್ಟ್ಗೆ,
Entry post.
D R direct.
Direct ರಿಕ್ರೂಟ್ಮೆಂಟ್ಗೆ ಏನಿದೆ ಅದನ್ನು ನಾವು ಕನ್ಸಿಡರಿಂಗ್. ಆಮೇಲೆ ಕೆಲವರು ಬೇಡಿಕೆ ಇತ್ತು, ಆ, ನಮಗೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗಿಲ್ಲ, ಕನಿಷ್ಠ ಇಲಾಖೆಯಲ್ಲಿ S D C, F D C post ಖಾಲಿ ಇದೆ, ಅದಕ್ಕೆ ಆದ್ರೂ ನಮ್ಮನ್ನ ಆ, ಪರಿಗಣಿಸಿ ಅಂತೇಳಿ. ಆದ್ರೆ ಅದಕ್ಕೆ ನಾವು ಕೃಪಾಂಕ ಕೊಡುವಂತದ್ದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ it is not a related ಇದು. ಯಾಕಂದ್ರೆ ಈಗ ಆ, ಟ- ಏನು ಡಾಕ್ಟರ್ಸ್ ಯಾರಿದ್ರು ಡಾಕ್ಟರ್ಸ್ ಆಗಿ ಅವ್ರನ್ನ ಅಬ್ಸರ್ವ್ ಮಾಡುವಂತ ಸಂದರ್ಭದಲ್ಲಿ it is accepted. ಈಗ ಲೆಕ್ಚರರ್ಸ್ ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿರುವಂತವ್ರನ್ನ ಹಂಗೆ ಅಬ್ಸರ್ವ್ ಮಾಡೋದ್ರಲ್ಲಿ ಅರ್ಥ ಇದೆ, but not as F D C, S D C. ಅದನ್ನ ನಾವು ಪರಿಗಣಿಸಕ್ಕಾಗಲ್ಲ. They have to go through the regular process ಅಂತ ಹೇಳಿದೀವಿ.